M B A ಅಂದಾಗ ಪ್ರತಿಯೊಬ್ಬರದ್ದು perspective of looking at me has changed. ಅದು ಅಷ್ಟು ಈಸಿ ಅಲ್ಲ.
ಹೌದು.
ಯುನೋ ಏನಾಗುತ್ತೆ ಅಂದರೆ ಆಲ್ರೆಡಿ ಬೆಳಿತಿರೋರ್ಗೆ ತುಂಬ ಕಷ್ಟ ಇದೆ. ನಾನು ಅಮ್ಮ ತಾಯಿ ನಿಧಾನ ಹೋಗ್ಬೇಕಿತ್ತಾನೆ, ಇನ್ನು ನೆಕ್ಸ್ಟ್ ನನ್ನ ಇದಿಲ್ಲಿ ನಿಮ್ಮನ್ನಿಬ್ರು ಸಿಸ್ಟರ್ಸ್ ಥರ ಮಾಡ್ತೀನಿ, ಬೇರೆ ಬೇರೆ ಲುಕ್ ಕೊಡ್ತೀನಿ. ನಾನು ಓ ಎಲ್ಲ ನನ್ಗೆ ಗೊತ್ತು ಅಂತ ನಾನು ಯುನೋ ಸಬ್ಜೆಕ್ಟ್ಸ್ಗಳನ್ನು ತಗೋಬಾರ್ದು, ಕಲಿಬೇಕು ನಾನು ಫಸ್ಟ್ ಅಂತ. ನಿರ್ದೇಶಕರು ಇಂಥವ್ರು ಸಿಕ್ಕಿದಾಗ ನಾವು ಆಪರ್ಚುನಿಟಿ ಬಿಡಬಾರ್ದು. ನಾನು ಮಾಡಿರೋಂಥ ಪಾತ್ರ ಅಲ್ಲಿ ಒಂದಿಷ್ಟು ಹತ್ತು ಜನ ಕೂತಿದ್ರು ಮ್ಯಾಮ್ ಸಖತ್ತಾಗಿ ಮಾಡಿದ್ರಿ ಮ್ಯಾಮ್.
ಈ ಕಡೆ ಅದ್ವಿತಿ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಆಗೋದ್ರೆ ಸಿನಿಮಾಗಳಲ್ಲಿ, ನೀವು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಸು, ಅಡ್ವರ್ಟೈಸ್ಮೆಂಟ್ಸ್ ಅದರಲ್ಲಿ ತುಂಬಾ ಬ್ಯುಸಿ.
ಹ್ಞೂ
ಸೊ ಆ ಫೀಲ್ಡ್ ನಿಮ್ಗೆ ಹೇಗೆ ಇಂಟ್ರೆಸ್ಟ್ ತಂದ್ಕೊಟ್ಟಿದ್ದು?
ನಿಜವಾಗ್ಲೂ ಹೇಳ್ಬೇಕಾದ್ರೆ ಇದ್ದು ಇವಾಗ ಆಪರ್ಚುನಿಟಿ ಸಿಕ್ಕಿರೋದ್ರಿಂದ ನನಗೆ ಆ್ಯಕ್ಟಿಂಗ್ ಅಂತನೂ ಆ್ಯಕ್ಟಿಂಗ್ ಅಂದ್ರೂ ಇಷ್ಟನೇ.
ಓಕೆ.
ಮೇ ಬಿ ಎಲ್ಲೋ ಕೆಲವೊಂದು ರಾಂಗ್ ಇನ್ಫಾರ್ಮೇಷನ್ಸ್ ಹೊರಗಡೆ ಹೋಗಿತ್ತು, ಅದು ನನಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ. ಹಂಗೇನೂ ಇಲ್ಲ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಆ್ಯಕ್ಟಿಂಗ್ ಮಾಡ್ತೀನಿ, ಎಕ್ಸ್ಪ್ರೆಷನ್ಸು ಕೊಡ್ತೀನಿ ನಾನು. ಸೊ ನನಗೇನಾಯಿತು ಅಂದರೆ ನಾನು ಲೈಕ್ ಆ್ಯಕ್ಚುಲಿ ತುಂಬ ಆಪರ್ಚುನಿಟೀಸ್ಗೆ like I did wait, but ನನ್ಗೆ ಅನ್ಸೋದು ಏನಂದರೆ ನಿಮ್ಮ ಡೆಸ್ಟಿನಿ, ನಿಮ್ಮ ಲಕ್ ಯಾವಾಗ ಅದು ಯಾ ಏನು ಬರ್ದಿದೆ ಅದೇ ಆಗೋದು. ಸೊ ಅಲ್ಲಿಂದ ನಾನು ಯುನೋ ಇನ್ಫ್ಲುಯೆನ್ಸಿಂಗ್ ಆಗು ಕೂಡ ಇವಾಗ ಬ್ರ್ಯಾಂಡ್ಸ್ಗಳ ಜೊತೆಗೆ ತುಂಬಾ ಎಂಡೋರ್ಸ್ಮೆಂಟ್ಸ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸ್ ಆಯಿತು ಇವಾಗ.
ಓಕೆ.
ಸೊ ತುಂಬ ಅವಾರ್ಡ್ಸ್ಗಳು ಬಂದಿದೆ ಆ್ಯಕ್ಚುಲಿ, ಇನ್ಫ್ಯಾಕ್ಟ್ ಇಬ್ಬರಿಗೂ.
ಆಯ್ತು, ಅದೇ ಸುಳ್ಳಿ ಆದ್ಮೇಲೆ ಅದೇ ಅನಂತು ವರ್ಸಸ್ಗೂ ಸಿಕ್ತಲ್ಲ.
ಆ್ಯಂಡ್ ಯಾ ಸೊ ಸಿಕ್ತು. ಸೊ ಅದು ನಾನು ಹೇಳ್ತೀನಿ. ಸೊ ನನಗೆ basically brand works is good.
Okay.
ನನಗೆ it's a very good thing, ಯಾಕಂದರೆ ನಿಮ್ಮ ಕ್ರಿಯೇಟಿವಿಟಿನ ಅಲ್ಲಿ ಹಾಕ್ಬೋದು. ಲೈಕ್ ತುಂಬಾ ಸ್ಕ್ರಿಪ್ಟ್ ಎಲ್ಲ ನಾವೇ ಬರಿಬೇಕು, ಗೊತ್ತಿಲ್ಲ
ತುಂಬಾ ಜನರಿಗೆ ಅದು ಆಕ್ಚುಲಿ ಗೊತ್ತಿಲ್ಲ.
ಹ್ಮ್.
ಬ್ರ್ಯಾಂಡ್ ವರ್ಕ್ ಅಂದ ತಕ್ಷಣ ಎಷ್ಟು ಈಸಿ ಅಂತಾರೆ, ಬಟ್ ಪ್ರೊಡಕ್ಷನ್ ಇಂದ ಹಿಡಿದು ಡೈ ಡೈರೆಕ್ಷನ್ ಇಂದ ಹಿಡಿದು ಸ್ಕ್ರಿಪ್ಟ್ ಬರೆಯೋದ್ರಿಂದ ಹಿಡಿದು
ತರ ಹಿಡಿದು ಕಾಸ್ಟ್ಯೂಮ್ಸ್
ಹ್ಮ್.
ಕಾಸ್ಟ್ಯೂಮ್ ಸ್ಟೈಲಿಂಗ್ ಮಾಡೋದ್ರಿಂದ ಎಲ್ಲ ಆ ಸೆಲೆಬ್ರಿಟಿ ಇನ್ಫ್ಲುಯೆನ್ಸರೇ ಮಾಡಬೇಕು.
ಬೇಕು.
ಹ್ಮ್.
ಅದನ್ನು ಯಾರು ಬ್ರ್ಯಾಂಡ್ ಅವರು ಕೊಡಲ್ಲ.
For example yeah for example ಇವಾಗ ನನಗೆ ಮ್ಯಾನೇಜರ್ ಇಲ್ಲ, ಸೊ ನಾನು I handle my own work, ನನಗೆ ಅದು
So
ಓ.
ಇಷ್ಟ. ಸೊ ನನ್ನ ಮನೆಯಿಂದ ಹಿಡಿದು ನನ್ನ ವರ್ಕ್ ತನಕ ಎವ್ರಿಥಿಂಗ್ ನಾನು ಹ್ಯಾಂಡಲ್ ಮಾಡೋದು.
ಹ್ಮ್.
ಸೊ ನನಗೆ ಬ್ರ್ಯಾಂಡ್ ವರ್ಕ್ಸಲ್ಲಿ there is a satisfaction. ಇವಾಗ coming back to my movie, ಇದು ನನಗೆ ಆ್ಯಕ್ಚುಲಿ ನಾನು ಆಪರ್ಚುನಿಟೀಸ್ಗಂತ ಕಾಯ್ತಾ ಇರಬೇಕಾದ್ರೆ ನನಗೆ ಒಂದು ಆಪರ್ಚುನಿಟಿ ಸಿಕ್ತು ಅನಂತು ವರ್ಸಸ್ ನುಸ್ರತಲ್ಲಿ. ನನಗೆ I don't know ಎಷ್ಟು ಜನರಿಗೆ ಅದು ರೀಚ್ ಆಗಿದೆ, ಬಟ್ ಪರ್ಸ್ನಲಿ ನನಗೆ ತುಂಬಾ ಅದರಿಂದ I got a good reach. ತುಂಬ ಜನ ನನಗೆ ಇವತ್ತಿಗೂ ಬಂದು ಹೇಳ್ತಾರೆ, ಮ್ಯಾಮ್ ನೀವು ಅನಂತು ವರ್ಸಸ್ ನುಸ್ರತಲ್ಲಿ ಮಾಡಿದ್ರಿ ಅಂತ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿರೋ opportunity, but very good opportunity. ಯಾಕಂದರೆ ನಾನು ಅಲ್ಲಿ ಆ ಸಿನಿಮಾದಲ್ಲಿ ರವಿಶಂಕರ್ ಅವರ ಸಿಸ್ಟರ್ ಪಾತ್ರ ಮಾಡಿದೆ, ಆ್ಯಂಡ್ ಆ ಒಂದು ಪಾತ್ರ ಅಂಥ ವ್ಯಕ್ತಿ ಜೊತೆಗೆ ಮಾಡೋದಂದರೆ it's a big thing for me.
ಯಾ. ಹೌದು.
opportunity.
ನಾನು ತುಂಬ ಕಲಿತೆ ಅವರಿಂದ. ಬಟ್ ಅವ್ರ ವಾಯ್ಸ್ ಕೇಳಿದ ತಕ್ಷಣ ನಾನು ಹಾಂ ಸರ್ ಅಂತ ಗಡಗಡ ಗಡಗಡ ಆಗಿದ್ದೀನಿ ಸೆಟ್ಟಲ್ಲಿ.
But is a sweetheart.
so ಒಂದು ಸೀನ್ ಇತ್ತು, ಸ್ವೀಟ್ ಹಾರ್ಟ್ ಅವರು, ಒಂದು ಸೀನ್ ಇತ್ತು, ನಾನು ಅವರು ಇಬ್ರು ಜೊತೆಗೆ ಕಾರಲ್ಲಿ ಕೂತ್ಕೊಂಡು ಒಂದು ಸೀನು.
ಯಾ. ಹ್ಮ್.
ನಾನು ಸರ್ ನಾನು ವಿಂಡೋ ಡೌನ್ ಮಾಡ್ಲ, ನಾನು ಹಿಂಗೆ ಅಂತ ಆಯ್ತಾ ಅದು
Because ಅವ್ರ ಪರ್ಸ್ನಾಲಿಟಿ ಹಂಗಿದೆ, ಅಮೇಝಿಂಗ್.
ಯಾ
ಆಯ್ತಾ. ಮತ್ತೆ ಅವರ ಟೈಮ್ ಸೆನ್ಸ್, ಅವರ ಖಡಕ್ nature, you know there are lot of things we learn from senior artist, I mean actors. And ಅದು ಬಿಟ್ಟರೆ ನನಗೆ ಸಂತೋಷಂ ಅವಾರ್ಡ್ಸ್, ಫಿಲ್ಮ್ ಅವಾರ್ಡ್ ಸಿಕ್ತು ಹೈದರಾಬಾದಲ್ಲಿ, ಅನಂತು ವರ್ಸಸ್ ನುಸ್ರತ್. ಆ್ಯಂಡ್ ನನಗೆ ಅವಾರ್ಡ್ನ ಕೊಟ್ಟಿರೋದು ಇವರು ಶ್ರೇಯಾ ಶ್ರೇಯಾ ಶರಣ್. ಸೊ ನನಗೆ ಅಂಥ ದೊಡ್ಡ ಆ್ಯಕ್ಟ್ರೆಸ್ ನನಗೆ ಒಂದು ಅವಾರ್ಡ್ ಕೊಡೋದಂದರೆ ನಂಗೆ ಅದು ಸಿಕ್ಕಾಪಟ್ಟೆ ಪ್ರೌಡ್ ಫೀಲಿಂಗ್ ಆಯಿತು.
ಹ್ಮ್ ಯಾ ಹೌದು.
ಆ್ಯಂಡ್ ಅವ್ರು ಅಂದರು, ಎಷ್ಟು ಮುದ್ದಾಗಿದೆಯಾ ಅಂತ.
I so sweet.
ಅವ್ರ ಜೊತೆ ಇನ್ನೊಬ್ರು ಆರ್ಟಿಸ್ಟ್ ಅವರಿದ್ರು. ಅವರು ನನಗೆ ಹೇಳ್ಬೇಕಾದ್ರೆ ಶ್ರೇಯಾ ಅವರು ಏನೋ ಒಂದು ಜೋಕ್ ಎಲ್ಲ ಮಾಡಿದ್ರು, ಓ ಬರೀ ಹುಡುಗಿರಿಗೆ ಇವಳಿಗೆ ನೀನು ಕಾಂಪ್ಲಿಮೆಂಟ್ ಕೊಡ್ತಿದ್ಯಾ ಅಂತ. But keeping all this aside, ನನಗೆ ಅಲ್ಲಿ ನನ್ನ ಸೆಲ್ಫ್ನ ರೆಪ್ರೆಸೆಂಟ್ ಮಾಡು ಮಾಡ್ತೀನಿ ಅನ್ನೋದು ನನಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ನಂಗೆ ಆ ಅವಾರ್ಡ್ ಬರಬೇಕಾದ್ರೆ ನಾನು ಅಂದ್ಕೊಂಡೆ, ಒಂದಲ್ಲ ಒಂದು ದಿವಸ ನಾವು ಪಡೋ ಕೆಲಸ ಅಥವಾ ಪಡೋ ಕಷ್ಟಕ್ಕೆ ಇದೆಯಲ್ಲ ಅಥವಾ ಶ್ರಮಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ರೆಡ್ ಎಫ್ ಎಮ್ ಅಲ್ಲೂ ನನಗೊಂದು ಅವಾರ್ಡ್ ಬಂದಿರಬೇಕಾದ್ರೆ ಅದು ಒನ್ ಇಯರ್ ಬಿಟ್ಟು ನನಗೆ ಅವಾರ್ಡ್ ಬಂತು.
Hmm
ನಾನು ಆ್ಯಕ್ಚುಲಿ ಫಸ್ಟ್ ಶಾರ್ಟ್ ಫಿಲ್ಮ್ ಮಾಡಿರ್ಬೇಕಾದ್ರೆ ನಾನು ಬಿಟ್ಟು I was like okay, ಅದು ಮೂವಿ ಬಂತು ಏನೋ ನಂಗೆ ಏನೂ ಆಗಿಲ್ಲ ಅಂತ. ಬಟ್ ನಾನು ಮೈಸೂರು ರೆಡ್ ಎಫ್ ಎಮ್ ಅಲ್ಲಿ ನನಗೆ ಅದು ಅವಾರ್ಡ್ ಬಂತು. ಆ ದಿನ ನಾನು ಏನು ಅನ್ಕೊಂಡೆ ಅಂದರೆ, ನಿಮಗೆ ಏನಾದರೂ ಲೈಫಲ್ಲಿ ಬರ್ದಿದ್ರೆ ಇದು ಸಿಗಬೇಕು ಅಂತ ಯಾರಿಂದಲೂ ನಿಲ್ಸೋಕ್ಕೆ
ಅದು ನಿಮಗೆ ಬರುತ್ತೆ. ಯಾ,
guarantee guarantee ಅದು.
ಚಾನ್ಸೇ ಇಲ್ಲ ಅಂತ. ಸೊ ಆ ಕಾನ್ಫಿಡೆನ್ಸಿಂದ ನಾನು ಇವಾಗ ಮುಂದೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಸಿನಿಮಾ ಮಾಡ್ತೀನೋ ಇಲ್ವೋ ಅದು ಗೊತ್ತಿಲ್ಲ, ನಾನು ದೇವ್ರಿಗೆ ಗೊತ್ತು. ಬಟ್ ನನಗೆ ಸಿಗೋ ಪ್ರೀತಿ ಇದೆಯಲ್ಲ ಇವತ್ತಿಗೂ ಅದು ನಿಂತಿಲ್ಲ.
ಅದು ನಿಂತಿಲ್ಲ. ಯಾ
ನಾನು ಬಿಗ್ ಸ್ಕ್ರೀನಲ್ಲಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಫಾಲೋವರ್ಸ್ ಆಗಿರಲಿ ಎಲ್ ದಿನ ಇನ್ಕ್ರೀಸ್ ಆಗ್ತಿದೆ. ಯಾಕಂದರೆ ನಾನು ಮಾಡ್ತಿರೋ ಕೆಲಸಕ್ಕೆ. ಅದು ಬರೀ ಸಿನಿಮಾ ಅಂತಲ್ಲ, ಬೇರೆ ಎಂಡೋಸ್ಮೆಂಟ್ ಆಗಿರಲಿ, ಇನ್ಫ್ಲುಯೆನ್ಸ್ ಮಾಡ್ತಿರೋದಾಗಿರಲಿ ನನ್ನ ಆಡಿಯನ್ಸ್ಗೆ, it's in a right way.
Yeah
So ಇಷ್ಟು ನನ್ನ ಒಂದು ಜರ್ನಿ ನಡೀತಾ ಇದೆ. ನೆಕ್ಸ್ಟ್ ನೋಡೋಣ.
ಬಟ್ ನೀವು ಹೇಳಿದ್ ನಿಜ, ಎಲ್ಲೋ ಒಂದ್ ಕಡೆ ನಾವು ಮಾಡಿರೋ ಕೆಲಸ ಯಾರೋ ನೋಡಿರ್ತಾರೆ, ಅದು ಮೇ ಬಿ ಇನ್ಯಾವತ್ತೋ ಒಂದಿನ ಅದ್ ಫಲ ಸಿಗಬಹುದು.
ಯಾ, ಹೌದು, ಕೀ ಕಾಯಲೇಬೇಕು.
ಬಟ್ ಪೇಷನ್ಸ್ is key. ನಾವು ತಾಳ್ಮೆಯಿಂದ ಕಾಯ್ಲೇಬೇಕು, ನಮ್ಮ ಟೈಮ್ ಬರಲೇಬೇಕು.
When when you least expect, things work out. ಇದು ಅಂತೂ ಟ್ರುತ್.
Definitely ಹೌದು. ಯಾ, ನಮ್ಮ ಟೈಮಿಗೋಸ್ಕರ ನಾವು ಕಾಯಲೇಬೇಕು. ಅರ್ಜೆಂಟ್ ಮಾಡಿದ್ರೆ ನಮ್ಮ ಅರ್ಜೆನ್ಸಿಗೆ ಕೆಲಸ ಆಗೋದಿಲ್ಲ ಯಾವತ್ತೂ.
ಅಂದ್ರೆ
ಬಟ್ ಯಾ, ಶಾರ್ಟ್ ಫಿಲಮ್ಸ್ ನೀವು ಹೇಳ್ದಾಗೇನೆ ಶಾರ್ಟ್ ಫಿಲಮ್ಸಿಗೆ ಎಷ್ಟೊಂದು ಜನಕ್ಕೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೇ ಮಾಡೋ ಮಾಡುವಂಥ ಒಂದು ಚಾನ್ಸ್ ಸಿಗಲ್ಲ ಎಲ್ರಿಗೂ.
ಯಾ
ಈಗ
ಹೌದು
ನಾನು ಮಾಡಿದ್ದೀನಿ.
ಡೈರೆಕ್ಟರ್ಸ್ ಇರಬಹುದು, ಆಕ್ಟರ್ಸ್ ಇರಬಹುದು, ಇಬ್ರು ಮಾಡಿದ್ದೀರಾ short film. So
ಹೌದು,
ಯಾ ಯಾ ಯಾ
it is a very good platform ಅಂತ ನನಗೆ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಶಾರ್ಟ್ ಫಿಲಮ್ಸ್?
ಡೆಫಿನೆಟ್ಲಿ. ಸಿ, ನಾನು ಶಾರ್ಟ್ ಫಿಲ್ಮ್ಸ್ ಬಂದಾಗ ನಾನು ಎರಡು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀನಿ. ಒಂದು ನ್ಯಾಷನಲ್ ಅವಾರ್ಡ್ ಬಂದಿರೋಂಥ ಶಾರ್ಟ್ ಫಿಲ್ಮ್.
ವಾವ್.
ಸೊ ಅದು ನನಗೆ ಭಗತ್ ಸಿಂಗ್ ಅವ್ರ ಕತೆ ಅದೇ ಆಧಾರಿತವಾದ, ಸುನಿಲ್ ಪುರಾ ಪುರಾಣಿಕ್ ಸರ್ ಗೊತ್ತಿರುತ್ತೆ ನಿಮ್ಗೆ, ಅವ್ರ ಮಗ ಸಾಗರ್ ಪುರಾಣಿಕ್ ಅವ್ರು ಮಾಡಿರೋದು.
ಹ್ಮ್ ಎಸ್.
ಅದರಲ್ಲಿ ನಾನು ದುರ್ಗಾ ಬಾಬಿ ಅನ್ನೋ ಪಾತ್ರ ಮಾಡಿದ್ದೀನಿ. ಟೋಟಲಿ ಔಟ್ ಆಫ್ my, ಅಂದರೆ ನಾನು ಯಾವ ಥರ ಇದ್ದೀನಿ ಅದಕ್ಕಿಂತ ತುಂಬಾ ಡಿಫ್ರೆಂಟ್ ಪಾತ್ರ.
ಆಪೋಸಿಟ್.
ಅಂದರೆ ದುರ್ಗಾ ಬಾಬಿ ಅನ್ನೋದು ಭಗತ್ ಸಿಂಗ್ ಅವರ ಹೆಂಡತಿ ಅಂತ ಒಂದು ಸ್ಟೋರಿಯಲ್ಲಿ ಇದ್ದು, ಆಬ್ವಿಯಸ್ಲಿ ರಿಯಲ್ ಸ್ಟೋರಿ.
ಹ್ಮ್
ಸೊ ಅಲ್ಲಿ ನನಗೆ ತುಂಬ ಮೆಚೋರ್ಡ್ ಆಗಿ ಸಾರಿ ಹಾಕ್ಕೊಂಡು ಆ ಥರ ಇದ್ದಿದ್ದು. ಆ್ಯಂಡ್ ತುಂಬ ಆ ಶಾರ್ಟ್ ಫಿಲ್ಮ್ ಆದ್ರೂ ಫೀಚರ್ ಫಿಲ್ಮ್ ಅಷ್ಟು ಖರ್ಚು ಮಾಡಿ ಮಾಡಿರೋಂಥ cinema.
ಯಾ ಹ್ಮ್
Almost twenty plus awards ಕೂಡ ಬಂತು ಅದಕ್ಕೆ.
ಹ್ಮ್
ಅದು ಬಿಟ್ಟು ತಮಸ್ಕ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿ ಮಾಡಿದ್ದೀನಿ. ಅದು ಇನ್ನೂ ಯೂಟ್ಯೂಬಲ್ಲಿದೆ. If you guys any time get opportunity, definite ಆಗಿ ನೋಡಬೇಕು. ಯಾಕಂದರೆ ಆ ಕತೆ ಬಂದ್ಬಿಟ್ಟು based on real incidents. Like ಎಷ್ಟೋ ಹುಡುಗಿರು ಅವರ ಹುಡುಗರಿಗೆ, ಅಂದರೆ ಬಾಯ್ ಫ್ರೆಂಡ್ಸ್ಗೆ ಅವರ ನೂಡ್ ಪಿಕ್ಚರ್ಸ್ ಆಗಿರಲಿ, ಅವರ ಒಂದು ಪಿಕ್ಚರ್ಸ್ಗಳನ್ನು ಫೋನ್ ಮೂಲಕ ಕಳಿಸ್ಕೊಡ್ತಾರೆ. ಬಟ್ ಅದರಿಂದಾಗಿ ಏನೆಲ್ಲ ಆಗಬಹುದು ಅನ್ನೋದು ಒಂದು ಒಳ್ಳೆಯ ಮೆಸೇಜ್ ಇರುವಂತಹ ಸಬ್ಜೆಕ್ಟ್ ಅದು. ನನಗೆ ಆ ಸಬ್ಜೆಕ್ಟ್ ಬಂದು ಕೊಟ್ಟು ಹೇಳಿದಾಗ, ಮ್ಯಾಮ್ ನೀವು ಮಾಡಬೇಕು ನಮ್ಗೆ ಈ ಪಾತ್ರ, ಯಾಕಂದರೆ ತುಂಬ ಪರ್ಫಾರ್ಮೆನ್ಸ್ ಪಾತ್ರ ಮ್ಯಾಮ್, ಆ್ಯಂಡ್ ಅದು ತುಂಬ ಕನ್ವೆ ಆಗಿರುವಂಥ ಪಾತ್ರ ಅಂದಾಗ ನಾನು ಡೆಫಿನೆಟ್ ಆಗಿ ಮಾಡ್ತೀನಿ ಅಂದೆ. Because ನಾನು ಸಬ್ಜೆಕ್ಟ್ಸ್ನ ಚೂಸ್ ಮಾಡುವಾಗ ಎಸ್ಪೆಷಲಿ ನನಗೆ ಒಂದಿಷ್ಟು ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ನಾನು ಏನೋ ಒಂದು ಹೇಳ್ಬೋದು ಅಂತ ಇದ್ದರೆ I definitely love to do such cinemas.
hmm
So ತಮಸ್ಕಾಗೂ ಕೂಡ ನಮಗೆ ಸಿಕ್ಕಾಪಟ್ಟೆ ಅವಾರ್ಡ್ಸ್ಗಳು ಬಂದಿದೆ. ನನಗೂ ಬೆಸ್ಟ್ ಆ್ಯಕ್ಟ್ರೆಸ್ ಬಂದಿದೆ ಅದರಲ್ಲಿ, ತುಂಬ ಅವಾರ್ಡ್ಸ್ಗಳು. ಸೊ ಅದರಲ್ಲಿ ಕೂಡ ಒಂದು ಒಳ್ಳೆ ಮೆಸೇಜ್. ಸೊ ನಾನು ಹೇಳೋದು ಬೇಸಿಕಲಿ ಒಂದು ಶಾರ್ಟ್ ಫಿಲ್ಮ್ ಅಂತ ಬಂದಾಗ ಕೂಡ ಎಷ್ಟೋ ಒಳ್ಳೆ ಮೆಸೇಜಸ್ಗಳು ರೀಚ್ ಆಗುತ್ತೆ.
ಎಸ್
ಇನ್ಫ್ಯಾಕ್ಟ್ ನನಗೆ ಅದು ಸಿನಿಮಾ ಮಾಡಿದ ಮೇಲೆ ನನಗೊಂದು ಸ್ವಲ್ಪ ಭಯ ಆಗಿತ್ತು, because ಹೊರಗಡೆ ಬಂದಾಗ ಜನ ಏನು ರಿಪ್ಲೈ ಮಾಡ್ಬೋದು, ಹೆಂಗೆ ಆಕ್ಸೆಪ್ಟ್
ಹೆಂಗೆ ಎಕ್ಸೆಪ್ಟ್ ಮಾಡ್ತಾರೆ?
ಹ್ಮ್
ಮಾಡ್ಬೋದು ಅಂತ. ಟ್ರಸ್ಟ್ ಮೀ rashmi, ಅಲ್ಲಿ ಹೋಗಿ ನೀವು ಜಸ್ಟ್ ಕಮೆಂಟ್ಸ್ ಓದಿ, ಹುಡುಗರು ಹುಡುಗರು ಮೆಸೇಜ್ ಹಾಕಿದ್ದಾರೆ ಇಂಥ ಸಿನಿಮಾನ ಒಂದು ಫೀಚರ್ ಫಿಲ್ಮ್ ಮಾಡಬೇಕು ಅಂತ, because it's a very bold subject but reality subject.
ಡೆಫಿನೆಟ್ಲಿ ಹೌದು ಹೌದು ಹ್ಮ್
ಅಂದರೆ ಅದರಿಂದಾಗಿ ನಾವು ಒಂದು ನೂಡ್ ಪಿಕ್ಚರ್ಸ್ ಕಳ್ಸೋದಾಗ್ಲಿ ಆ ಥರ ಎಲ್ಲ
ಒಂದು ಸೋಷಿಯಲ್ ಮೆಸೇಜ್ ಹೋಗುತ್ತೆ.
Social message.
social message, ಅದರಿಂದಾಗಿ ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಹುಡುಗಿದು ಪ್ರಾಣನೂ ಹೋಗಬಹುದು ಅಂತ ಆ ಕಥೆಯಲ್ಲಿ ಹೇಳಿದ್ದೀವಿ.
ಹೌದು ಹೌದು
So I think short films are doing really well
Great.
ಹೌದು ಡೆಫಿನೆಟ್ಲಿ.
and ತುಂಬ ಜನ ಶಾರ್ಟ್ ಫಿಲ್ಮ್ಸ್ ಮಾಡಿ ಇವಾಗ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ.
ಯಾ ಎಸ್ ಹೌದು.
ಸೊ I think film ಅಂತ ಬಂದ್ಮೇಲೆ, ಕಲೆ ಅಂತ ಬಂದ್ಮೇಲೆ ಎಲ್ಲದೂ ಒಂದೇ.
Yeah, ನಾನು ವೆಬ್ ಸೀರೀಸ್ ಕೂಡ ಮಾಡಿದೆ, ಜಾಲಿ ಬ್ಯಾಚುಲರ್ಸ್ ಅಂತ.
ಅದಕ್ಕೆಲ್ಲ ಒಂದೇ ಅಲ್ವಾ ಆಕ್ಟಿಂಗ್ ಅಂದ್ರೆ? ಎಸ್, ಅದ್ರ ಬಗ್ಗೆನೂ ಕೇಳಬೇಕು, ಹೇಳಿ ವೆಬ್ ಸೀರೀಸ್.
ಸೊ ಸಖತ್ ಫನ್ ಆಗಿತ್ತು. ಯಾಕಂದ್ರೆ ನನಗೆ ಪರ್ಸ್ನಲಿ ಇಷ್ಟೊಂದು ಕೆಪಾಸಿಟಿ ಅಥವಾ ಇಷ್ಟೊಂದು ಕೆಪಬಿಲಿಟಿ ಇದೆಯಾ ಅಂತ ನನ್ನ ಸೆಲ್ಫ್ಗೆ ನಂಗೆ ಗೊತ್ತಾಗಿದ್ದು ಆ ದಿನ, ಆ- ಆ ವೆಬ್ ಸೀರೀಸಲ್ಲಿ.
ಓಕೆ
ಯಾಕಂದ್ರೆ ಎಲ್ಲ ಸ್ಕ್ರಿಪ್ಟ್ ನಂದು ಇದ್ದಿದ್ದು ಒಂದು one page, two page.
ಹ್ಮ್
Believe ಮಾಡ್ತೀರಾ, ನನ್ನ ಡೈಲಾಗ್ ಆ್ಯಕ್ಚುಲಿ, ಬಿಲೀವ್ ಮಾಡ್ತೀರಾ, ನಾನು ಪ್ರೀ ಆಗಿ ಪ್ರೀ ಏನು ಹೇಳೋದು, ಪ್ರೀ ಶೂಟ್ ಅಥವಾ ಪ್ರಿ ಪ್ರಿಪೇರ್ ಮಾಡಿಬಿಟ್ಟು ಯಾವುದು ಹೋಗಿಲ್ಲ ಸ್ಕ್ರಿಪ್ಟ್ನ.
dialogues ಪ್ರಿಪರೇ
ಆನ್ ಸ್ಪಾಟ್ ನನ್ನ ಒಂದು ಶೂಟ್ ಬರೋ ಮುಂಚೆ ನನಗೆ ಸ್ಕ್ರಿಪ್ಟ್ ಕೊಡ್ತಿದ್ರು, ಓದ್ತಾ ಇದ್ದೆ. ಒನ್ ಟೇಕಲ್ಲೇ ಮಾಡ್ತಿದ್ದೆ, ಲೈಕ್ ಮ್ಯಾಕ್ಸ್ ಅಂದರೆ ಟೂ ಟೇಕ್ಸ್.
ವಾವ್
ನನಗೆ ಆ ದಿನ ನಾನು ಅನ್ಕೊಂಡೆ, ಆಪರ್ಚುನಿಟೀಸ್ ತುಂಬ ಕಮ್ಮಿ ಆಗಿದೆ, ನನಗೆ ಇನ್ನೂ ಸಿಗಬೇಕಿತ್ತು ಅನ್ನೋದು ನನ್ನ ಮನ್ಸಿಗೆ ಬಂತು.
ಯಾ
Because ಸೆಟ್ಟಲ್ಲಿ ಇದ್ದವ್ರಿಗೆಲ್ಲ ನನ್ನನ್ನು ಫಸ್ಟೇ ಬಂದ್ಬಿಟ್ಟು ಅವ್ರು ಪ್ಯಾನಿಕ್ ಆಗ್ತಿದ್ರು, ಮ್ಯಾಮ್ ಇದು ಫುಲ್ ನೀವು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬೇಕಾಯ್ತಾ ಪ್ಲೀಸ್ ಮ್ಯಾಮ್ ಅಂತ. ಸೊ ಅವ್ರಿಗೆ ಕಾನ್ಫಿಡೆನ್ಸ್ ಇದ್ದಿದ್ರಿಂದ ಆಬ್ವಿಯಸ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ಬಟ್ ಒಂದ್ಸಲ ಅವ್ರಿಗೆ ಭಯ ಇರುತ್ತಲ್ಲ, ಬೇಗ ಬೇಗ ಮಾಡಬೇಕು, ಒಂದು ಫುಲ್ ಸ್ಕ್ರಿಪ್ಟ್ ಮುಗಿಸ್ಬೇಕು ಅಂತ.
ಹ್ಮ್
ನಾನು ಫುಲ್ ಸ್ಕ್ರಿಪ್ಟ್ನ ಬೇಗ ಬೇಗ ಮಾಡ್ತಿದ್ದೆ. ಆ್ಯಂಡ್ ಅವರು ಎಲ್ಲ ಮ್ಯಾಮ್ ಗ್ರೇಟ್ ನೀವು ಅಂತ.
ವಾವ್.
ಸೊ ನನಗೆ ಆ ವೆಬ್ ಸೀರೀಸಲ್ಲಿ ತುಂಬಾ ಒಳ್ಳೆ ಕ್ರೂ ಇದ್ದರು ಆ್ಯಂಡ್ ತುಂಬ ಫನ್ ಮಾಡಿದ್ದೀವಿ.
ಹ್ಮ್
ಆ್ಯಂಡ್ ಎಲ್ಲ ಬ್ಯಾಚುಲರ್ಸ್. ಸೊ ಅದೊಂದು ಸ್ಟೋರಿ ಏನಂದರೆ ಒಂದೊಂದು ಒಂದೊಂದು ಹುಡುಗರು ಒಂದೊಂದು ರೀತಿ ಇರ್ತಾರೆ, ಒಂದೊಂದು ಹುಡುಗಿರು ಒಂದೊಂದು ರೀತಿ ಇರುತ್ತೆ.
ಯಾ
ಆ್ಯಂಡ್ ಈಚ್ ರಿಲೇಷನ್ಶಿಪ್ಪಲ್ಲಿ ಒಬ್ಬೊಬ್ರು ಇರ್ತಾರೆ ಅಂತ.
ಯಾ
ಕೆಲವೊಬ್ರು ತುಂಬಾನೇ ಲವ್ ಇರುತ್ತೆ, ಕೆಲವೊಬ್ರದ್ದು ತುಂಬಾನೇ ಜಗಳ ಇರುತ್ತೆ, ಆ್ಯಂಡ್ ಕೆಲವೊಬ್ರದ್ದು ಲವ್ ಇರುತ್ತೆ ಬಟ್ ಆ ಹುಡುಗ ಬೇರೆ ಹುಡುಗಿನ ನೋಡ್ತಿರ್ತಾರೆ ಅಥವಾ.
ಜಗಳ ಇರುತ್ತೆ. ಯಾ, ಒಟ್ಟ ಪ್ರತಿಯೊಂದು relationship different ಆಗಿರುತ್ತೆ.
That is reality, reality.
ಸೊ ನನ್ನ ಪಾತ್ರ ಅನಿರುದ್ಧ ಶಾಸ್ತ್ರಿ ಅವ್ರ ಜೊತೆಗೆ ಇದ್ದಿದ್ದು, ಸಿಂಗರ್ ಆ್ಯಂಡ್ ಆಕ್ಟರ್.
ಯಾ. ಹ್ಮ್
ಸಿಕ್ಕಾಪಟ್ಟೆ ಫನ್ ಮಾಡಿದ್ದೀನಿ. ಎಷ್ಟೋ ಸಲ ನಾನು ಅವ್ರಿಗೆ ಏನೋ ಹಂಗೆ ಜೋರು ನಗು ಬರ್ತಿದೆ, ಹೆಂಗಾದ್ರೂ ಹೆಂಗೆ ಕಂಟ್ರೋಲ್ ಮಾಡೋದು ಗೊತ್ತಾಗ್ತಿಲ್ಲ ಅಂತ. ಅಂದರೆ ಅವ್ರ ಸೀನ್ಸ್ಗಳು ಹೆಂಗಿತ್ತು ಅಂದರೆ, like I'm I'm seeing him first time as an actor with me ಅಲ್ಲ.
hmm ಹ್ಮ್
ಸೊ ಅವ್ರು ಏನಾದರೂ ಹೇಳಬೇಕಾದ್ರೆ ನಾನು ತಮಾಷೆ ಮಾಡಬೇಡಿ ನಿಲ್ಲಿ. ಆ್ಯಂಡ್ ನಮ್ಮಿಬ್ಬರ ನಡುವೆ ಕೆಮಿಸ್ಟ್ರಿನೂ ಇರಬೇಕಿತ್ತು.
ಓ,
ಆ ಕೆಮಿಸ್ಟ್ರಿಯಲ್ಲಿ ನಾನು ಅವ್ರ ಹತ್ರ ಜಗಳನೂ ಮಾಡಬೇಕು, ಅಲ್ಲಿ ಇವರು ಬೇರೆ ಹುಡುಗಿನೂ ಫ್ಲರ್ಟ್ ಮಾಡಬೇಕು. ಸೊ ಎಲ್ಲ ಕ್ಯೂಟ್ ಆಗಿ ಚೆನ್ನಾಗಿ ಬಂದಿತ್ತು.
ಅಂದ್ರೆ ಕ್ಯೂಟ್ ಕೆಮಿಸ್ಟ್ರಿ ಇರಬೇಕು.
ಸೊ ಅದಾದ್ಮೇಲೆ ಇವಾಗ ನೋಡೋಣ, ಲೈಕ್ let see.
ಇಲ್ಲ, ನಿಮ್ಗೆ definitely you should be proud. ಯಾಕೆ ಅಂತಂದ್ರೆ ಇವಾಗ ಸಿನಿಮಾಗಳು ಎಷ್ಟು ನೋಡ್ತಾರೋ ಜನ ಎಲ್ಲ, ಟಿವಿ ಇವಾಗ ಓ ಟಿ ಟಿ ಪ್ಲಾಟ್ಫಾರ್ಮ್ ಸಿಕ್ಕಾಪಟ್ಟೆ ಈಗ ಒಂಥರ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಒಂದು ಇದು ಓ ಟಿ ಟಿ ಪ್ಲಾಟ್ಫಾರ್ಮ್. ಸೊ ಆ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ವೆಬ್ ಸೀರೀಸ್ ಮಾಡಿದೀರಾ, ಫಸ್ಟ್ ಆಫ್ ಆಲ್ ನೀವು ಖುಷಿ ಪಡ್ಬೇಕು, ಒಂದು ಆಪರ್ಚುನಿಟಿ
ಹೌದು,
Yeah
ಸಿಕ್ಕಿದೆ ನಿಮ್ಗೆ.
ಇಲ್ಲ ನಾನು ನಿಜ I am very happy. ಅದನ್ನೇ ನಾನು ಹೇಳ್ತಿರೋದು, I could judge my capability. ಅದು ಫಸ್ಟ್ ಥಿಂಗ್ ನನಗೆ ನನ್ಗೆ ಅನಿಸ್ತು. ಯಾಕಂದರೆ ನಮ್ಮ ಟೀಮಲ್ಲಿ ದರ್ಶ್ ಅಂತ ಒಬ್ಬರು like colleague, I mean co artist ಇದ್ರು. ಸೊ ಫಸ್ಟ್ ಸೀನ್ ಅವ್ರ ಜೊತೆ ಇರ್ಬೇಕಾದ್ರೆ ನಾನು ಅಂದೆ, ದರ್ಶ್ ನಾನು ಕ್ಯಾಮ್ರಾ ಮುಂದೆ ಬರ್ತಿರೋದು almost after one year or something, I am really very nervous, ನಾನು ಹೆಂಗಿದ್ನ ಲೈಕ್ I talk ಅಂತ, because ಕನ್ನಡನೂ ನನಗೆ ಫುಲ್ ನರ್ವಸ್ ಆಗೋ ಆಗಿತ್ತು.
ಹ್ಮ್
But drastically I started improving and somewhere I felt wow, ನನ್ನ ಹತ್ರ ಇನ್ನೂ ಆ ಕೆಪಬಿಲಿಟಿ ನಾನು ಬಿಟ್ಟಿಲ್ಲ, ಲೈಕ್ ಆ ಇಂಟ್ರೆಸ್ಟ್ ಇನ್ನೂ ಇದೆ ಅಂತ. But let see, like you know ನಾನು ಅದೇ ಹೇಳ್ದಂಗೆ ಇಬ್ಬರಿಗೂ we have to get good opportunity ಅಂತ ನನಗೆ ನಾನು ಹೇಳ್ತಾನೆ ಹೋಗ್ತೀನಿ ಅದನ್ನ.
ಸಿಗುತ್ತೆ ಸಿಗುತ್ತೆ. ಏನಂದ್ರೆ ಕಾಲಾಯ ತಸ್ಮೈ ನಮಃ. ಆಗ್ಲೇ ಹೇಳ್ದಾಗೆ ನಾನು actually ನಾನು ಒಂದ್ಸಲ ಶಿವಣ್ಣನ ಹತ್ರ ಮಾತಾಡುವಾಗ ಹೇಳಿದ್ರು ಶಿವಣ್ಣ, ಟೈಮ್ ಬರ್ಬೇಕಮ್ಮ ಎಲ್ಲದಕ್ಕೂನು ಅಂತ.
yeah
Exact,
and
true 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 hundred
true.
yeah, ಸೊ ನೋಡಿ ಈಗ ಇಷ್ಟು ವರ್ಷ ಆದ್ಮೇಲೆ ಇವಾಗ ನೀವೊಂದು ವೆಬ್ ಸೀರೀಸ್ ಮಾಡಿದ್ರಿ ಅಂಡ್ ಶಾರ್ಟ್ ಫಿಲ್ಮ್ಸ್ ಮಾಡ್ಕೊಂಡು ಬಂದಿದ್ದೀರಾ ಅಂಡ್ ಎಷ್ಟೊಂದು ಮಾಡ್ಲಿಂಗ್ ಅಸೈನ್ಮೆಂಟ್ಸ್ ಮಾಡಿದ್ದೀರಾ ನೀವು.
hundred and one percent true ಅದು.
ಸೊ ಒಂದಲ್ಲ ಎರಡಲ್ಲ ನೀವು ಅಂಡ್ ಇಂಡಿಯಾಸ್ ಗಾಟ್ ಟ್ಯಾಲೆಂಟ್ ಅಂತ ಒಂದು ದೊಡ್ಡ ಡಾನ್ಸ್ ರಿಯಾಲಿಟಿ ಶೋಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ.
Dance
Correct,
ಇದೆಲ್ಲ ಚಿಕ್ಕ ವಿಷಯನೇ ಅಲ್ಲ, ಯಾಕೆಂದ್ರೆ ನೀವಿರೋ ಜಾಗಕ್ಕೆ ಎಷ್ಟೊಂದು ಜನ ಹೋಗ್ಬೇಕು ಅಂತ ಆಸೆ ಪಟ್ಟಿರ್ತಾರೆ, ಬಟ್ ಅಷ್ಟು ಜನಕ್ಕೂ ಅವಕಾಶ ಸಿಕ್ಕಿರಲ್ಲ.
true true. ಹೌದು ಹೌದು ಹೌದು
ಈಗ ಕೋಟ್ಯಾಂತರ ಕನ್ನಡಿಗರಲ್ಲಿ ಎಷ್ಟು ಜನಕ್ಕೆ ಆ ಒಂಥರ ನ್ಯಾಷನಲ್ ಲೆವೆಲ್ ಪ್ಲಾಟ್ಫಾರ್ಮ್ ಸಿಗುತ್ತೆ ಅಲ್ವಾ?
ಹೌದೌದು. Because ಇಲ್ಲ, ನಾವು ಮಿಸ್ಟರ್ ಅಂಡ್ ಮಿಸಸ್ ramachari ಮಾಡಿದಾಗ ನಂಗೆ ಈ ಮಾತೆಲ್ಲೋ ಲೈಕ್ ಮೆಮರಿಯಲ್ಲಿ ಬಂತು.
ಹ್ಮ್
ಒಬ್ರು ಅಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಹೇಳಿದ್ರು, ನಾವು ಫಸ್ಟ್ ಡೇ ಹೋದಾಗ ಸುಮ್ಮನೆ ಹಿಂಗೆ ಹೋಗಿದ್ವಿ ಅಂದ್ರೆ ಆ ಜೋಶ್ ಇರ್ಲಿಲ್ಲ ನಮ್ಮಲ್ಲಿ, ಯಾಕಂದ್ರೆ ನಮ್ಗೆ ಅದು ಪ್ಯಾಷನ್ ಇರುವಂತ ವರ್ಕ್ ಅಲ್ಲ ಅಲ್ಲ ಬಂದಿದೆ ಯಶ್ ಅವ್ರನ್ನ ನೋಡಿದೀವಿ, ಓ ಹಿಂಗೆ ಅಂತ ಹೋಗಿರೋಂಥವ್ರು.
ಹ್ಮ್
ಬಟ್ ಅಲ್ಲಿ ಯಾವಾಗ ನಾವು ಚೇಂಜ್ ಆದ್ವಿ ಅಂದ್ರೆ, ಇನ್ನೂ ಜಾಸ್ತಿ ಚೇಂಜ್ ಆದ್ವಿ ಅಂದ್ರೆ, ಅವ್ರೊಂದು ಮಾತಂದ್ರು, ನೋಡಿ ಎಷ್ಟೋ ಜನ ನಿಮ್ಮಂಥ ರೋಲ್ಸ್ಗೆ ಅಥವಾ ನೀವು ಮಾಡುವಂಥ ಇಷ್ಟು ದೊಡ್ಡ ಸಿನಿಮಾ ಟೀಮ್ ಜೊತೆ ಮಾಡೋದಕ್ಕೆ ಲೈನಲ್ಲಿ
ಹ್ಮ್
ಹೌದು.
ನಿಂತ್ಕೋತಾರೆ, ಅಂತ ಆಪರ್ಚುನಿಟಿ ನಿಮ್ಮ ಕಾಲ ಹತ್ರ
ಹ್ಮ್
ಯಾ
ಬಂದಿದೆ, ನೀವು ಇದನ್ನ ಅಂತಂದ್ರು. ಅವತ್ತು ನಾವಿಬ್ರು ಎಷ್ಟು ಒಂಥರ love, we started loving it, ನಾವು ಮಾಡಬೇಕು,
change full we change.
ಎಸ್
ಪ್ರೀತಿಯಿಂದ ಮಾಡಬೇಕು ಅಂತ. I think ನೀವು ಹೇಳಿದ್ ಕರೆಕ್ಟು. ಏನಂದ್ರೆ ಒಂದು ಹೇಳ್ತಾರಲ್ಲ, ಒಂದೊಂದ್ಸತಿ ನಾನು ನನ್ನ ಫ್ರೆಂಡ್ಸ್ ಮಾತಾಡ್ತಿರ್ತೀವಿ, ಏನೋ ಒಂದು ಏನಾದರೂ ಆದರೆ ನೋಡು ನಮ್ಗೆ ಇಷ್ಟ ಆದ್ರೂ ಇದೆ ಅಲ್ಲ, ಕೆಲವ್ರಿಗೆ ಇಷ್ಟೂ ಇರಲ್ಲ ಅಂತ. So I think we have to always be satisfied in
So about ನಾನು ಅದೇ ಹೇಳಿದ್ದು, I am happy with what I am doing. ಅದು ಸಿನಿಮಾನ ಅಥವಾ ಬೇರೆ ಕೆಲಸಗಳು, ಲೈಕ್ ಬ್ರ್ಯಾಂಡ್ ವರ್ಕ್ ಆಗಿರಲಿ, ತುಂಬ ಬೇರೆ ಬೇರೆ ಥಿಂಗ್ಸ್ ಮಾಡ್ತಿ ಮಾಡ್ತಾ ಇರ್ತೀವಿ. ಯಾವುದೇ ಇರಲಿ, ಜನ ಪ್ರೀತಿ ಮಾಡ್ತಿದ್ದಾರೆ, ಅಷ್ಟೇ ಸಾಕು ನನಗೆ.
ನೀವಿಬ್ರು ಒಟ್ಟಿಗೆ ಸಿನಿಮಾ ಮಾಡ್ತೀರಾ, ಮಾಡ್ಲೇಬೇಕು. ಮಾಡಾದ್ಮೇಲೆ ನಮ್ಮ ಕನ್ನಡ ಮೋಜೋ YouTube ಚಾನಲ್ ಅಲ್ಲಿ ನಿಮ್ಮಿಬ್ರದ್ದು ಇಂಟರ್ವ್ಯೂ ನಾನೇ ಮಾಡ್ತೀನಿ.
sure, ಪಕ್ಕ ಡನ್.
ಎಸ್, ಓಕೆ. ಸೊ ನೀವು ಇವಾಗ ತೆಲುಗು ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದೀರಾ ಅದ್ವಿತಿ, ಆ ಇಂಡಸ್ಟ್ರಿ ಬಗ್ಗೆ ಹೇಳಿ ನಮ್ಗೆ ಒಂಚೂರು.
ಸೊ ತೆಲುಗು ಇಂಡಸ್ಟ್ರಿ ಬಗ್ಗೆ ಇವಾಗ ಸದ್ಯದಲ್ಲಿ ನಾನು ಇನ್ನೂ ಫುಲ್ ಫ್ಲೆಜ್ಡ್ ಆಗಿ ಕಾಲಿಟ್ಟಿಲ್ಲ, ಇನ್ನೂ ಒಂದು ಡಿಸ್ಕಷನ್ಸು ಅದು ಇದರಲ್ಲಿ ಇದೆ.
ಓಕೆ. ಹ್ಮ್
ಬಟ್ I think ಅದಕ್ಕಿಂತ ಹೆಚ್ಚಾಗಿ ಇವಾಗ ಕನ್ನಡದಲ್ಲೇ ನಂದು ಜಾಸ್ತಿ ನಡೀತಾ ಇದೆ ಸಿನಿಮಾಗಳು.
ಹ್ಮ್
ಸೊ I think ನನಗೆ ಕಾನ್ಸಂಟ್ರೇಷನ್ ಅಂದರೆ, ನಾನು ಕೇಳ್ತಾರೆ ಕೆಲವರು, ಬರೀ ಕನ್ನಡ ಮಾಡ್ತೀರಾ, ತೆಲುಗು ಮಾಡ್ತೀರಾ, ತಮಿಳ್ ಮಾಡ್ತೀರಾ ಅಂತ. ಆ ಥರ ಭಾಷೆ ಡಿಫ್ರೆನ್ಶಿಯೇಟ್ ನಾನು ಮಾಡಲ್ಲ. ಬಟ್ ಡೆಫಿನೆಟ್ ಆಗಿ ಬೇರೆ ಲ್ಯಾಂಗ್ವೇಜಲ್ಲಿ ಸಿಕ್ಕಿದ್ರೂ ಕೂಡ ಮಾಡ್ತೀನಿ. ಬಟ್ ನಮ್ಮ ಕನ್ನಡನ ನಾನು ಯಾವತ್ತೂ ಬಿಟ್ಕೊಡಲ್ಲ.
ಯಾ ಈಗ ಒಂದಷ್ಟು ಸಿನಿಮಾಗಳು ಮಾಡಿದಿರಲ್ಲ ನೀವು, ಶುಗರ್ ಫ್ಯಾಕ್ಟ್ರಿ ಇರಬಹುದು, ಧೀರ ಸಾಮ್ರಾಟ್, ಐರಾವಣ್, ಸೊ ಒಂದಷ್ಟು ಸಿನಿಮಾಗಳು ಮಾಡಿದ್ದೀರಾ.
ಸೊ
ಸೊ ಈ ಒಂದು ಸಿನಿಮಾಗಳಲ್ಲಿ ನೀವು ಕಲ್ತಿದ್ದೇನು ಅಂಡ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮ್ಗೆ?
ಸೊ ಕಾರ್ಮೋಡ ಸರಿದು ಆದಮೇಲೆ ನಾನು ಫ್ಯಾನ್ ಅಂತ ಒಂದು ಸಿನಿಮಾ ಮಾಡಿದೆ. ಅದು ಒಂದು ಫ್ಯಾನ್ ಮತ್ತು ಒಂದು ಸೀರಿಯಲ್ ಆ್ಯಕ್ಟರ್ ನಡುವೆ ಆಗುವಂಥ ಒಂದು ಕತೆ. ತುಂಬ ಅದ್ಭುತವಾಗಿ ಇವಾಗಲೂ ಎಲ್ಲ ಚಾನಲಲ್ಲಿ ಬರ್ತಾನೆ ಇರುತ್ತೆ ಸಿನಿಮಾ, ನಿನ್ನೆನೂ ಬಂದಿತ್ತು.
ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇರ್ತಾರೆ, ಮ್ಯಾಮ್ ನಿಮ್ಮ ಫ್ಯಾನ್ ಮೂವಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹ್ಮ್
ನಾನು ನಾನಲ್ಲ ಇವರು.
ಸೊ ಅದಾದಮೇಲೆ ನಾನು ಐರಾವನ್, ಧೀರಾ ಸಾಮ್ರಾಟ್, ಬ್ರಹ್ಮಕಮಲ, ಆಮೇಲೆ ಶುಗರ್ ಫ್ಯಾಕ್ಟ್ರಿ. ಸೊ ನನಗೆ ಎಲ್ಲ ಸಿನಿಮಾನು ಡಿಫ್ರೆಂಟ್ rashmi. ಲೈಕ್ ನಾನು ಕೇಳೋಕೆ ಹೋದರೆ ಧೀರಾ ಸಾಮ್ರಾಟ್ ಒಂದು ಹೊಸಬ್ರ ತಂಡದ ಜೊತೆ ನಾನು ಮಾಡಿದ್ದೀನಿ, ಬಟ್ ಅಷ್ಟೇ ಕಷ್ಟಪಟ್ಟು ಮಾಡಿದ್ದೀನಿ, ಪ್ರೀತಿಯಿಂದ ಮಾಡಿದ್ದೀನಿ. ಅದು ಬಿಟ್ಟು ಐರಾವನ್ ಆಲ್ರೆಡಿ ರಿಲೀಸ್ ಆಯಿತು, ಒಳ್ಳೆ ರೆಸ್ಪಾನ್ಸ್ ಬಂತು ನಿಜವಾಗ್ಲೂ.
ಎಲ್ಲೂ ಕೂಡ ಇವಾಗ ರಿವ್ಯೂಸ್ ನೋಡಿದ್ರು ಎಲ್ಲ ಕಡೆ ಪಾಸಿಟಿವ್ ಆಗಿತ್ತು, ನಮ್ಗೆ ಎಲ್ಲೂ ಒಂಚೂರು ನೆಗೆಟಿವ್ ರಿವ್ಯೂಸ್ ಬಂದಿಲ್ಲ. ಅದು ಬಿಟ್ಟು ಬ್ರಹ್ಮಕಮಲ ಸಾಕಷ್ಟು ಅವಾರ್ಡ್ಸ್ಗಳು ನನಗೆ ಅಂದರೆ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ, ಸಾಕಷ್ಟು ಅವಾರ್ಡ್ಸು ನನಗೇನು ಪ್ಯಾರಿಸಿಂದ Indo Singapore award, best actress award ಎಲ್ಲ ಬಂತು.
Wow.
ಒಂದು ಅದ್ಭುತವಾದ ಪಾತ್ರ ಅದರಲ್ಲಿ, ಲೈಕ್ ವೆರಿ ಡಿಫ್ರೆಂಟ್ ಪಾತ್ರ, and every girl can connect to that. ಯಾಕಂದರೆ ನಾನು ಗರ್ಲ್ಗಿಂತ ಹೆಚ್ಚಾಗಿ ಬೆಂಗಳೂರು ಫಿಲ್ಮ್ ಫೆಸ್ಟಿವಲಲ್ಲಿ ಮೂರು shows for the first time ever, ಯಾವ ಸಿನಿಮಾಗೂ ಸಿಕ್ಕಿಲ್ಲ, ಬ್ರಹ್ಮಕಮಲಗೆ ಸಿಕ್ತು. ಅದು ಬಿಟ್ಟು ಮೈಸೂರು ಫಿಲ್ಮ್ ಫೆಸ್ಟಿವಲಲ್ಲೂ ಪ್ಲೇ ಆಯಿತು.
ಹ್ಮ್
ನಾನೇನು ನೋಡಿದೆ ಗೊತ್ತಾ ಡಿಫ್ರೆನ್ಸು ಆಡಿಯನ್ಸಲ್ಲಿ, ಹುಡುಗಿರ್ಕಿಂತನೂ ಹುಡುಗರು ಕಣ್ಣೀರು ಹಾಕಿದ್ರು.
ಕಣ್ಣೀರು ಹಾಕಿದ್ದಾರೆ.
ಸೊ ನಾನು ಆ ಸಿನಿಮಾನ ತುಂಬ ಪ್ರೀತಿ ಪಡ್ತೀನಿ, ಯಾಕಂದರೆ ಸಿದ್ದು ಸರ್ ನಮ್ಮ ಡೈರೆಕ್ಟರು ಒಂದು ಒಳ್ಳೆಯ ಒಂದು ಸಿನಿಮಾನ ರೂಪಿಸಿದ್ದಾರೆ. ಅದರಲ್ಲಿ ಹೆಂಗಂದ್ರೆ ಒಂದು ಹೆಣ್ಮಗಳಿಗೆ ಮದುವೆ ಮಾಡಿಕೊಟ್ಟಿದ ತಕ್ಷಣ ಪ್ರಪ ಪ್ರಪಂಚದಲ್ಲಿ ಸೊಸೈಟಿ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಅವರು ಹುಡ್ಗನ ಫ್ಯಾಮಿಲಿ ಆಗಿರಲಿ, ಹುಡುಗಿ ಫ್ಯಾಮಿಲಿ ಆಗಿರಲಿ, ಮದುವೆ ಆಯ್ತಲ್ಲ ಇನ್ನು ಮಕ್ಳು ಯಾವಾಗ ಮಕ್ಳು ಯಾವಾಗ ಅಂತ ತಿಂತಾನೆ ಇರ್ತಾರೆ. ತಲೆ ತಲೆ ತಿನ್ಕೊಂಡು ತಿನ್ಕೊಂಡೆ ಹುಡುಗಿರಿಗೆ ಗೊತ್ತಿರುತ್ತೆ ಅವ್ರ ಕಷ್ಟ ಏನು ಅಂತ.
ಹ್ಮ್
ಬಟ್ ಅಲ್ಲಿ ಕಾರಣಗಳು ಬೇರೆ ಬೇರೆ ಇರುತ್ತೆ. ಆ ಹುಡುಗಿಗೆ ಯಾಕೆ ಪ್ರೆಗ್ನೆಂಟ್ ಆಗ್ತಿಲ್ಲ ಅನ್ನೋದಕ್ಕೆ ತುಂಬ ಬೇರೆ ಕಾರಣಗಳಿರುತ್ತೆ. ಒಂದು ಗಂಡಿಂದನೂ ಪ್ರಾಬ್ಲಮ್ ಇರ್ಬೋದು, ಒಂದು ಹೆಣ್ಣಿಂದನೂ ಇರ್ಬೋದು. ಬಟ್ ಸೊಸೈಟಿ ನೋಡೋದು ಒಂದು ಹುಡುಗಿನ ಮಾತ್ರ, ನಿನ್ನಿಂದಾಗಿಯೇ ಒಂದು ಮಗು ಆಗ್ತಿಲ್ಲ ಅನ್ಸುತ್ತೆ, ನೀನೇ ಏನೋ ಪ್ರಾಬ್ಲಮ್ ಇರಬೇಕು, ನಿನ್ನಲ್ಲೇನೋ ಪ್ರಾಬ್ಲಮ್ ಇರಬೇಕು ಅಂತ.
ಹ್ಮ್
ಸೊ ಈ ಸಿನಿಮಾದ ಮೂಲಕ ನಾವು ಏನು ಹೇಳ್ತಾ ಇದೀವಿ ಅಂತಂದರೆ, it can be problem from both.
Hmm
And ಇನ್ನೊಂದು, ಆ ಥರ ಪ್ರಾಬ್ಲಮ್ ಇದ್ದವ್ರಿಗೂ ಕೂಡ ಹುಡುಗಿರಿಗೆ ಏನೋ ಒಂದು ಸೊಲ್ಯೂಷನ್ಸ್ ಇದೆ ಇವಾಗ, technology has gone ahead ಅಂತ.
So don't
So don't go to an extent of being mentally depressed or ಇದೆ ನನ್ನ ಸಾವೇ ಒಂದು ಕೊನೆ ಅಂತ ಹೋಗೋದ್ಕಿಂತ ಏನು ಇದೆ ಅನ್ನೋದು
hmm
ಹ್ಮ್
ಈ ಪೂರ್ತಿ ಕಥೆಯಲ್ಲಿ ತೋರಿಸ್ಕೋತೀನಿ. And I take the story ahead with me. ಅಂದರೆ ನಾನು ಮೇನ್ ಲೀಡಾಗಿ ಮಾಡಿದ್ರು ಅಂದರೆ female centric subject. So Brahma Kamala is very special. ನಾನು ಮಾತಾಡೋಕ್ಕೆ ಯಾರಾದರೂ ಕೇಳಿದರೆ ನಾನು ತುಂಬ ಮಾತಾಡ್ತೀನಿ ಈ ಸಿನಿಮಾದ ಬಗ್ಗೆ. ಇನ್ಫ್ಯಾಕ್ಟ್ ನಾನು ಹೋಗಿರೋಂಥ ಇವೆಂಟ್ಸ್ಗಳಲ್ಲೆಲ್ಲ ಬ್ರಹ್ಮ ಕಮಲ ಅಂತ ಕೇಳಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಜನ ಬಂದು
ಹೌದು,
ಹ್ಮ್
ಕೇಳ್ತಾರೆ, ಮ್ಯಾಮ್ ನೀವು ಇಷ್ಟು ಸಿನಿಮಾ ಹೆಸರು ಹೇಳಿದ್ರಿ, ಬಟ್ ಬ್ರಹ್ಮ ಕಮಲ ಅನ್ನೋದು ತುಂಬ ಡಿಫ್ರೆಂಟ್ ಅಂತ.
ಡಿಫ್ರೆಂಟ್,
ಹ್ಮ್ ಯಾ
ಸೊ ಅದು ಬಿಟ್ಟು ಇವಾಗ ಶುಗರ್ ಫ್ಯಾಕ್ಟ್ರಿ ಒಂದು ಫುಲ್ ಗ್ಲಾಮರಸ್ ಆಗಿ ಒಂದು ಫುಲ್ ಬಾಲಿವುಡ್ ಸ್ಟೈಲಲ್ಲಿ ನನ್ನನ್ನು ನೋಡೋಕ್ಕೆ ಸಿಗ್ತೀರಾ.
ಹ್ಮ್
ಆಮೇಲೆ ತುಂಬ ಸಾಫ್ಟ್, ನಾನು ಯೂಶ್ವಲಿ ನಾನು ಎಷ್ಟು ಸ್ಟ್ರೈಟ್ ಫಾರ್ವರ್ಡ್ ಇದ್ದೀನಿ ಅಷ್ಟೇ ಒಂದು ಸ್ವಲ್ಪ ಸಾಫ್ಟ್ ನಾನು ಮಾತಾಡೋದ್ರಲ್ಲಿ ವಾಯ್ಸ್ ಎಲ್ಲ.
ಹ್ಮ್ <laughs>
ಸಾಫ್ಟ್, <laughs>
ಬಟ್ ರಾ ಬಟ್ ramachari ಅಂತೀನಿ. ಬಟ್ ಶುಗರ್ ಫ್ಯಾಕ್ಟ್ರಿಯಲ್ಲಿ ನಾನು ಒಂಥರ ಫುಲ್ ಅಂದರೆ ಡೈರೆಕ್ಟಾಗಿ ಮಾತಾಡ್ತೀನಿ,
ಬಾಂಬ್.
ಖಡಕ್.
ಹ್ಮ್
ಖಡಕ್ಕಾಗಿ ಮಾತಾಡೋಂಥ ಪಾತ್ರ ನಂದು. ಸೊ ನಂದು ಕೃಷ್ಣ, ಡಾರ್ಲಿಂಗ್ ಕೃಷ್ಣ ಅವರ ಕಾಂಬಿನೇಷನ್ ಸೀನ್ಸ್ ತುಂಬ ಸಕ್ಕತ್ತಾಗಿದೆ, ಫನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಕೌಂಟರ್ ಹೊಡಿತಾರೆ, ನಾನು ಒಂದು ಕೌಂಟರ್ ಹೊಡಿತೀನಿ, ಮತ್ತೆ ಅವರು ಒಂದು ಹೊಡಿತಾರೆ, ಆ ಥರ ಇದೆ.
ಹ್ಮ್
ಸೊ ಎಲ್ಲ ಸಿನಿಮಾನು ಡಿಫ್ರೆಂಟ್ rashmi ನನಗೆ.
Okay.
But like I want more performance subjects.
ಹ್ಮ್
ನನಗೆ satisfaction ಇಲ್ಲ <laughs> ಸಿನಿಮಾದ ಬಗ್ಗೆ.
ಸಿಗುತ್ತೆ ಸಿಗುತ್ತೆ. <laughs>